ಬಾದಾಮಿ ಚಾಲುಕ್ಯರು ದಕ್ಷಿಣ ಭಾರತದ ಪ್ರಮುಖ ರಾಜವಂಶಗಳಲ್ಲಿ ಒಂದಾಗಿದ್ದು, ಅವರ ಆಡಳಿತ ಕ್ರಿಸ್ತಶಕ 543ರಲ್ಲಿ ಪುಲಿಕೇಶಿ ಪ್ರಥಮರಿಂದ ಆರಂಭವಾಯಿತು. ಬದಾಮಿ ಅವರ ರಾಜಧಾನಿಯಾಗಿದ್ದು ಇಲ್ಲಿ ಆಡಳಿತ, ರಾಜಕೀಯ ಹಾಗೂ ಕಲೆ ಸಂಸ್ಕೃತಿಗಳ ಅಭಿವೃದ್ಧಿ ನಡೆಯಿತು. ಈ ವಂಶದ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಶಾಲಿ ಆಡಳಿತಗಾರ ಪುಲಿಕೇಶಿ ದ್ವಿತೀಯ. ಅವರ ಕಾಲದಲ್ಲಿ ಚಾಲುಕ್ಯರ ಸಾಮ್ರಾಜ್ಯವು ಅತ್ಯುತ್ತಮ ಗರಿಷ್ಠ ಮಟ್ಟ ತಲುಪಿತು. ಅವರು ಉತ್ತರ ಮತ್ತು ದಕ್ಷಿಣ ಭಾರತದ ಅನೇಕ ರಾಜವಂಶಗಳ ವಿರುದ್ಧ ಯಶಸ್ವಿ ಯುದ್ಧಗಳನ್ನು ನಡೆಸಿ ಆಡಳಿತ ವ್ಯಾಪ್ತಿಯನ್ನು ವಿಸ್ತರಿಸಿದರು. ಇವರ ಕಾಲದಲ್ಲಿ ಆಡಳಿತ ವ್ಯವಸ್ಥೆ, ಸೇನಾ ಸಿದ್ಧತೆ, ನಾಣ್ಯ ವ್ಯವಸ್ಥೆ ಹಾಗೂ ವ್ಯಾಪಾರ ಮಾರ್ಗಗಳು ಉತ್ತಮವಾಗಿ ಸುಧಾರಿಸಿದವು. ಚಾಲುಕ್ಯರ ಅತ್ಯಂತ ಮಹತ್ವದ ಕೊಡುಗೆ ದೇವಾಲಯ ವಾಸ್ತುಶಿಲ್ಪಕ್ಕೆ. ಬದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲಿನಲ್ಲಿ ಕಂಡುಬರುವ ದೇವಾಲಯಗಳು ಅವರ ಕಲೆ ಮತ್ತು ವಾಸ್ತುಶಿಲ್ಪದ ಸಾಕ್ಷ್ಯ. ಐಹೊಳೆ ದೇವಾಲಯ ವಾಸ್ತುಶಿಲ್ಪದ ತಾಯಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಇಲ್ಲಿ ಹಲವಾರು ದೇವಾಲಯ ಶೈಲಿಗಳ ಮೊದಲ ಪ್ರಯೋಗಗಳು ನಡೆದಿವೆ. ಪಟ್ಟದಕಲ್ಲಿನ ದೇವಾಲಯಗಳು ದ್ರಾವಿಡ ಮತ್ತು ನಾಗರ ಶೈಲಿಗಳ ಸಂಯೋಜನೆಗೆ ಪ್ರಮುಖ ಉದಾಹರಣೆ. ಬದಾಮಿಯ ಕಲ್ಲಿನಲ್ಲಿ ಕೆತ್ತಿದ ಗವಿಗೃಹ ದೇವಾಲಯಗಳು ಚಾಲುಕ್ಯರ ನೈಪುಣ್ಯವನ್ನು ಸ್ಪಷ್ಟಪಡಿಸುತ್ತವೆ. ಕ್ರಿಸ್ತಶಕ 753ರಲ್ಲಿ ರಾಷ್ಟ್ರಕೂಟರ ಉದಯದೊಂದಿಗೆ ಚಾಲುಕ್ಯರ ಆಡಳಿತ ಕುಸಿತಗೊಂಡರೂ ಅವರ ವಾಸ್ತುಶಿಲ್ಪ, ಆಡಳಿತ ಸುಧಾರಣೆ ಮತ್ತು ಸಂಸ್ಕೃತಿಯ ಮೇಲಿನ ಪ್ರಭಾವ ಇಂದಿಗೂ ಭಾರತೀಯ ಇತಿಹಾಸದಲ್ಲಿ ಮಹತ್ವದ ಸ್ಥಾನ ಪಡೆದಿದೆ.